ಕೋಮುಲ್ ನಿರ್ದೇಶಕನಾಗಲು ಒಕ್ಕಲಿಗ ಬಂಧುಗಳೇ ಕಾರಣ. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. E five ನ್ಯೂಸ್ಗೆ ಸ್ವಾಗತ. ಕೋಮುಲ್ ಚುನಾವಣೆ ವೇಳೆ ನಾನು ನಿರ್ದೇಶಕನಾಗಲೇಬಾರದು ಅಂತ ಇನ್ನಿಲ್ಲದ ಕಸರತ್ತು ಕುತಂತ್ರ ನಡೀತು. ಕೊನೆಗೆ ಜಾತಿ ಪ್ರಚೋದನೆ ಮಾಡಿ ಒಕ್ಕಲಿಗ ಸಮುದಾಯದ ನಲವತ್ಮೂರು ಹಾಲು ಒಕ್ಕೂಟದ ಅಧ್ಯಕ್ಷರುಗಳಿದ್ದು ನಮ್ಮ ಸಮುದಾಯದವರನ್ನೇ ನಿರ್ದೇಶಕರನ್ನಾಗಿ ಮಾಡಬೇಕು, ಎಸ್ ಎನ್ ನಾರಾಯಣಸ್ವಾಮಿಯನ್ನ ಶತಾಯಗತಾಯ ಸೋಲಿಸಲೇಬೇಕು ಅಂತ ಕೆಲವರು ವಿಷಬೀಜ ಬಿತ್ತಿದ್ರು. ಆದರೂ ಸಹ ಒಕ್ಕಲಿಗ ಸಮುದಾಯದ ಅಧ್ಯಕ್ಷರುಗಳು ಅಂತಹ ಮಾತುಗಳಿಗೆ ಕಿವಿ ಕೊಡದೆ ನಮ್ಮ ಅಣ್ಣ ಚುನಾವಣೆಗೆ ನಿಂತಿದ್ದಾನೆ, ಆತನನ್ನ ಗೆಲ್ಲಿಸಬೇಕೆಂದು ಪಣ ತೊಟ್ಟು ನನ್ನನ್ನ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಗೆಲುವಿಗೆ ಕಾರಣೀಭೂತರಾದ ತಾಲೂಕಿನ ಒಕ್ಕಲಿಗ ಸಮುದಾಯದ ಹಾಲು ಒಕ್ಕೂಟದ ಅಧ್ಯಕ್ಷರುಗಳಿಗೆ ಶಿರಸಾಷ್ಟಾಂಗ ವಂದನೆಗಳು ಅಂತ ವೇದಿಕೆ ಮೂಲಕ ಅರ್ಪಿಸಿದ್ರು. ಬಂಗಾರಪೇಟೆ ತಾಲೂಕಿನ ಐನೂರ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರಮಂಗಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸದಸ್ಯರ ವಾರ್ಷಿಕ ಸಭೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ಸಂಘ ಎಂಟು ಲಕ್ಷ ರೂಪಾಯಿ ಲಾಭದಲ್ಲಿದ್ದು ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಕಾರ್ಯದರ್ಶಿಗಳು ಒಮ್ಮತದಿಂದ ಇದೇ ರೀತಿ ಮುಂದುವರಿಸಬೇಕು. ನಾನು ಈ ಡೇರಿ ಹಾಗೂ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸುವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ಶಿಬಿರದ ಉಪವ್ಯವಸ್ಥಾಪಕ ಡಾಕ್ಟರ್ ಸಿಎನ್ ಗಿರೀಶ್ ಗೌಡ, ವಿಸ್ತರಣಾಧಿಕಾರಿ ಎಂ ನಟರಾಜ್, ಡೇರಿ ಅಧ್ಯಕ್ಷ ಕೆಸಿ ಮುನಿರಾಜ್, ಉಪಾಧ್ಯಕ್ಷೆ ಮಂಜುಳಮ್ಮ, ನಿರ್ದೇಶಕರುಗಳಾದ M Batyappa, K S Satyanarayana Rao, K S Narayanaswamy, ಇತರ ನಿರ್ದೇಶಕರುಗಳು, ಮುಖ್ಯ ಕಾರ್ಯನಿರ್ವಾಹಕ ರಾಜಣ್ಣ, ಗ್ರಾಮದ ಮುಖಂಡರುಗಳು, ಹಾಲು ಉತ್ಪಾದಕರು ಭಾಗವಹಿಸಿದರು. Tumatagere Shivaraj M, E five news, Bangarpet.
ವಿಶೇಷವಾದ ಪ್ರೀತಿ ಗೌರವ ಕೂಡ. ನನ್ನನ್ನು ನಾಲ್ಕು ಬಾರಿ ಚುನಾವಣೆಯಲ್ಲಿ ಮತ ಕೊಟ್ಟಿದ್ದೀರಿ, ಮೂರು ಬಾರಿ ಗೆಲ್ಲಿಸಿದ್ದೀರಿ. ನಾನು ಕೂಡ ಇವತ್ತು ಬಂಗಾರಪೇಟೆಯಿಂದ ಇಲ್ಲಿ ನಿಮಗೆ ಚಿತ್ರಹಳ್ಳಿವರೆಗೂ ಬಹಳಷ್ಟು ರೋಡ್ ಸಮಸ್ಯೆ ಇತ್ತು. ನಾನು ಶಾಸಕನಾದ ಮೇಲೆ ಮೂರು ಬಾರಿ ರಸ್ತೆಯನ್ನು ಕೂಡ ಹಾಕಿದ್ದೇನೆ. ಗ್ರಾಮದಲ್ಲಿ ಸಂಪೂರ್ಣವಾಗಿ ಸಿಮೆಂಟ್ ರಸ್ತೆಗಳನ್ನು ಹಾಕಿದ್ದೇನೆ, ಕುಡಿಯುವ ನೀರಿನ ಘಟಕ. ಜೊತೆಗೆ ಇವತ್ತು ಎಲ್ಲ ಒಂದೊಂದು ಕೇಳಿದ್ರೆ ಒಂದು ಕಡೆ ಮುನ್ರಾಜಣ್ಣು, ಒಂದು ಕಡೆ ಪ್ರಭಾಕರ್, ಒಂದು ಕಡೆ ಎಲ್ಲ ಸೇರಿಕೊಂಡು ನನ್ನ ಕಡೆಯಿಂದ ಮೂರೈವತ್ತು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಊರೆಲ್ಲ ಬೆಳಗ್ಗೆ ಇಲ್ಲಿ ಬೆಳಕಾಗಿದೆ. ಇವತ್ತು ಮೂರು ಐಮಾಸ್ ಫ್ಯಾಕ್ಟ್ರಿಗಳನ್ನು ಈ ಚಿಕ್ಕೂರಿಗೆ ಯಾವ ಊರಿಗೆ ಅಷ್ಟು ಕೊಟ್ಟಿಲ್ಲ. ಈ ಹಿಂದೆ ಶುರುವಾಯ್ತು ಅವಾಗ ಕಡಿಮೆ ಶ್ರೀನಿವಾಸ ನೋ ನಮ್ಮದು ಅಂತ ಆಯ್ತಪ್ಪ, ನಿಮ್ಮೂರ್ಗೆ ಹಾಕೋಣ. ಹ್ಞೂ ಓಹ್ ಸ್ವಾಗತ ಶಿವು. ಹ್ಞೂ ಎಲ್ಲ ಒಳ್ಳೆ ಆಯ್ತು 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 ಇನ್ನೆರಡು ಆಯ್ತು ಹಾಕೋಣ ಹಾಕೋಣ. ಹ್ಞೂ ಆಯ್ತು. ಹೀಗೆ ಇದರೊಟ್ಟಿಗೆ ಇವತ್ತು ಕಾಲೋನಿಗೆ ಹೋದಾಗ ಅಲ್ಲೆಲ್ಲ ಮುಖಂಡರು ಕೂಡ ಒಂದು ಸಮುದಾಯ ಭವನ ಬೇಕು ಅಂತ ಮಾತನ್ನು ಕೊಟ್ಟಿದ್ದರು. ಇವತ್ತೇನೆ ಆ ಸಮುದಾಯ ಭವನಕ್ಕೆ ದಾಖಲೆ ಸರಿ ಮಾಡಿ ಹತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಹಿಂದೆ ಆ ವೀರಪುತ್ರಕ್ಕೆ ರಸ್ತೆ ಇಲ್ಲ ಅಂತೇಳಿ ನಾಗರಾಜ್ ಅವರು ಎಲ್ಲ ಭಾಗದ ರೈತರು ಮನವಿ ಮಾಡಿದ್ರು. ಇವತ್ತು ಆ ರಸ್ತೆ ಕೂಡ ಐವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಇವತ್ತೇ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದೇವೆ. ಯಾಕೆಂದರೆ ಅದನ್ನು ಮೊದಲೇ ಮಾಡ್ತಾ ಇದ್ವಿ. ನಿಮ್ಮಲ್ಲೊಬ್ಬ ರಾಜನಾಯಕರಿದ್ದಾರೆ, ಅವ್ರ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಇದಿದೆಲ್ಲ ಬಿಡ್ತಾ ಇರ್ತಾರೆ.
ಅದು ಯಾವನ್ ಮಾಡ್ಬಿಡ್ತಾನೆ ನೋಡೋಣ ಬಂದು ಅಂತ. ಅದಕ್ಕೆ ನಾನು ಹೇಳಿದೆ, ಯಾವನು ಮಾಡೋಕ್ಕಾಗಲ್ಲಪ್ಪ, S N Narayanaswamy M L ಎನೇ ಮಾಡಬೇಕು. ಅದಕ್ಕೆ ಬಂದು ನಾನು ನಿಮ್ಮೂರಲ್ಲಿ ಶಂಕುಸ್ಥಾಪನೆ ಮಾಡ್ತೀನಿ, ಧೈರ್ಯ ಇದ್ರೆ ಬಂದು ನಿಲ್ಲಿಸು ಅಂತ ಹೇಳಿದ್ದೀನಿ. ಇವತ್ತು ನಿಮ್ಮೂರಲ್ಲಿ ಶಂಕುಸ್ಥಾಪನೆ ಮಾಡಿದ್ದೀನಿ, ರಸ್ತೆ ಕೆಲಸನೂ ಮಾಡ್ತೀನಿ. ಅಭಿವೃದ್ಧಿ ಮಾಡಲಿಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ತಗೊಳ್ಳೋದು ಇಲ್ಲ. ಕೆಲವ್ರು ಏನಾಗ್ತದೆ, ಆ ಬಗ್ಗೆ ನಾವು ಮಾತಾಡಬಾರ್ದು, ಸಹಾಯ ಎಲ್ಲ ತಗೊಳ್ತಾರೆ, ಮೇಲೆ ತಿಪ್ಪಲೆ ಹೇಳಿ ಓದಿತಾರೆ, ಬಿಡಿ, ನಾವು ಅವನ ಬಗ್ಗೆ ಮಾತಾಡಿ ಕನ್ವರ್ಷನ್ ಮಾಡೋದು ಬೇಡ. ಮತ್ತು ಸಿಮೆಂಟ್ ರಸ್ತೆಗಳಲ್ಲಿ ಕೂಡ ಮುನ್ರಾಜಣ್ಣವರು ಹೇಳಿದ್ದಾರೆ, ಅದನ್ನು ಕೂಡ ಈಗ ಹಾಕ್ಕೊಂಡಿದ್ದೀವಿ. ಬಹುಶಃ ಅದು ಕೂಡ ಈ ವಾರ ದಿವಸದಲ್ಲಿ ಪ್ರಾರಂಭ ಆಗ್ತದೆ.